ನಮಸ್ಕಾರ ಒಂಬತ್ತನೇ ತರಗತಿಯ ಪ್ರಥಮ ಭಾಷೆ ಕನ್ನಡ ವಿಷಯದ ಪಠ್ಯಪುಸ್ತಕವು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪರಿಷ್ಕೃತಗೊಂಡಿರುವಂಥದ್ದು ಈ ಒಂದು ಪರಿಷ್ಕೃತಗೊಂಡಿರುವಂಥ ಕನ್ನಡ ಪಠ್ಯಪುಸ್ತಕದಲ್ಲಿ ಮೊದಲನೇ ಗದ್ಯ ಬರುವಂಥದ್ದು ಪ್ರಜಾನಿಷ್ಠೆ ಗದ್ಯವಾಗಿರುವಂಥದಾಗಿ ಈ ಒಂದು ಗದ್ಯಕ್ಕೆ ಸಂಬಂಧಿಸಿದಂತೆ ಕೃತಿಕಾರರ ಪರಿಚಯ ಗದ್ಯದ ಆಶಯ ಮತ್ತು ಅಭ್ಯಾಸದಲ್ಲಿ ಕೇಳಿರುವಂಥ ಪ್ರಶ್ನೆಗಳನ್ನು ಉತ್ತರಿಸಿಕೊಂಡು ಬರೋಣ ಪೂರ್ತಿಯಾಗಿರುವಂತಹ ವಿಡಿಯೋವನ್ನು ವೀಕ್ಷಿಸಿ ಇತರ ಗದ್ಯ ಪದ್ಯ ಮತ್ತು ಪೂರಕ ಅಧ್ಯಯಗಳಿಗೆ ಸಂಬಂಧಿಸತೆಯನ್ನು ಸಹ ವಿಡಿಯೋಗಳನ್ನು ಸಿದ್ಧಪಡಿಸ್ತಾ ಇರುವಂಥದ್ದು ಅವುಗಳನ್ನು ವೀಕ್ಷಿಸುವುದಕ್ಕಾಗಿ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಲಿಂಕ್ ಇರ್ತದೆ ಅವುಗಳನ್ನು ಸಹ ವೀಕ್ಷಣೆ ಮಾಡಿಕೊಂಡು ಬರಬಹುದು ಪ್ರಜಾ ನಿಷ್ಠೆ ಮೊದಲನೇ ಗದ್ಯವಾಗಿರುವಂಥದ್ದು ಮೊದಲು ಕೃತಿಕಾರರ ಪರಿಚಯವನ್ನು ನೋಡೋಣ ಮುರುಳಯ್ಯನವರು ಕೃತಿಕಾರರಾಗಿರುವಂಥದ್ದು ಇವರ ಒಂದು ಪರಿಚಯವನ್ನು ನೋಡಿದಾಗ ಶ್ರೀ ಸಾಸಲು ಶಿವರುದ್ರಯ್ಯ ಮರುಳಯ್ಯ ಇವರು ಕ್ರಿಸ್ತಶಕ ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ತುಮಕೂರು ಜಿಲ್ಲೆಯ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಸಾಸಲು ಗ್ರಾಮದಲ್ಲಿ ಜನಿಸಿದರು ಕೆಳದಿ ಅರಸರು ಮತ್ತು ಕನ್ನಡ ಸಾಹಿತ್ಯ ಕುರಿತ ಮಹಾಪ್ರಬಂಧಕ್ಕೆ ಪಿ ಎಚ್ ಡಿ ಪದವಿಯನ್ನು ಪಡೆದರು ಇವರು ಶಿವತಾಂಡವ ಕೆಂಗನ ಕಲ್ಲು ವಚನ ವೈಭವ ನೆಲದ ಸೊಗಡು ನಾಟ್ಯಮಯೂರಿ ವಿಜಯ ವಾತಾಪಿ ಮೊದಲಾದ ತೊಂಬತ್ತಕ್ಕೂ ಹೆಚ್ಚು ಕೃತಿಗಳನ್ನು ರಚಿಸಿದ್ದಾರೆ ಇವರಿಗೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಹಾಗೂ ದೇವರಾಜ ಬಹದ್ದೂರ್ ಪ್ರಶಸ್ತಿಗಳು ದೊರೆತಿವೆ ಇವರು ಐದು ಎರಡು ಎರಡ್ ಸಾವಿರದ ಹದಿನಾರರಲ್ಲಿ ವಿಧಿವಶರಾದರು ಪ್ರಸ್ತುತ ಗದ್ಯ ಭಾಗವನ್ನು ಇವರ ನಾಟ್ಯಮಯೂರಿ ಎಂಬ ಕೃತಿಯಿಂದ ಆರಿಸಲಾಗಿದೆ ಈ ಗದ್ಯದ ಆಶಯ ಹೊಯ್ಸಳ ವಂಶದ ಪ್ರಸಿದ್ಧ ದೊರೆ ವಿಷ್ಣುವರ್ಧನ ಆತನ ಮಹಾರಾಣಿ ಶಾಂತಲಾದೇವಿ ಪ್ರಜಾಪ್ರೇಮಿಯಾಗಿದ್ದ ಈಕೆಯು ಒಮ್ಮೆ ವೇಷದಲ್ಲಿ ರಾಜ್ಯ ಸಂಚಾರ ಮಾಡುತ್ತಿದ್ದಳು ಆ ಸಮಯದಲ್ಲಿ ಪ್ರಜೆಗಳ ಪ್ರಾಮಾಣಿಕತೆಯನ್ನು ಕಂಡಳು ಭೂಮಿಯಲ್ಲಿ ದೊರಕಿದ ಸಂಪತ್ತು ಪ್ರಜೆಗಳಿಗೆ ಸೇರಿದ್ದಾದ್ದರಿಂದ ಅದನ್ನು ಪ್ರಜೆಗಳಿಗಾಗಿಯೇ ಬಳಸಬೇಕು ಎಂಬ ಅಭಿಪ್ರಾಯದಂತೆ ದೇವಾಲಯ ನಿರ್ಮಾಣಕ್ಕೆ ಆ ಸಂಪತ್ತನ್ನು ಬಳಸಲು ಮಾಡಿದ ತೀರ್ಮಾನವನ್ನು ಈ ಪ್ರಜಾನಿಷ್ಠೆ ಎಂಬ ಪಾಠದಲ್ಲಿ ಕಾಣಬಹುದು ಅಹ್ ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಕೇಳಿರುವಂಥದ್ದು ಮೊದಲನೇ ಪ್ರಶ್ನೆ ಚೋಳರು ಮತ್ತು ಹೊಯ್ಸಳರ ನಡುವೆ ಎಲ್ಲಿ ಯುದ್ಧ ನಡೆಯಿತು ಚೋಳರು ಮತ್ತು ಹೊಯ್ಸಳರ ನಡುವೆ ಮಳವಳ್ಳಿ ಮುಡುಕು ತೊರೆಗಳ ಬಳಿಯಲ್ಲಿ ಘನಘೋರ ಯುದ್ಧ ನಡೆಯಿತು ಎರಡನೇ ಪ್ರಶ್ನೆ ಸಾಮ್ರಾಟನು ರಾಜಧಾನಿಯಲ್ಲಿ ಇಲ್ಲದಿದ್ದಾಗ ರಾಜ್ಯದ ಸಂರಕ್ಷಕನಾಗಿ ನಿಂತಿದ್ದವರು ಯಾರು ಅಂತ ಹೇಳಿ ಕೇಳಿರುವಂಥ ಸಾಮ್ರಾಟನು ರಾಜಧಾನಿಯಲ್ಲಿ ಇಲ್ಲದಿದ್ದಾಗ ರಾಜ್ಯದ ಸಂರಕ್ಷಕನಾಗಿ ನಿಂತಿದ್ದವರು ಮಹಾರಾಣಿ ದೇವಿ ಇನ್ನು ಮೂರನೇ ಪ್ರಶ್ನೆ ಬನದಮ್ಮನಹಳ್ಳಿಯ ಜನರು ಎಲ್ಲಿ ಪಂಚಾಯಿತಿ ಸೇರಿದ್ದರು ಬನಶಂಕರಿಯ ದೇವಾಲಯದ ಮುಂಭಾಗದ ಕಟ್ಟೆಯ ಮೇಲೆ ಬನದಮ್ಮನಹಳ್ಳಿಯ ಜನರು ಪಂಚಾಯಿತಿ ಸೇರಿದ್ದರು ನಾಲ್ಕನೇ ಪ್ರಶ್ನೆ ಬನದಮ್ಮನಹಳ್ಳಿಯ ಪಂಚಾಯಿತಿಯಲ್ಲಿ ಯಾರ್ಯಾರ ನಡುವಿನ ನ್ಯಾಯ ತೀರ್ಮಾನವಾಗುತ್ತಿತ್ತು ಅಂತ ಕೇಳಿರುವಂತ ಬನದಮ್ಮನಹಳ್ಳಿಯ ಪಂಚಾಯಿತಿಯಲ್ಲಿ ಬೀರಣ್ಣ ಮತ್ತು ಈರಣ್ಣನ ನಡುವೆ ನ್ಯಾಯ ತೀರ್ಮಾನವಾಗುತ್ತಿತ್ತು ಇನ್ನು ಆ ಕೊಟ್ಟಿರೋ ಪ್ರಶ್ನೆಗಳಿಗೆ ಮೂರ್ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಹೇಳಿ ಮೊದಲನೇ ಪ್ರಶ್ನೆ ತಲಕಾಡಿನ ಲೂಟಿಯ ವಿಚಾರದಲ್ಲಿ ವಿಷ್ಣುವರ್ಧನ ನಿಲುವೇನು ಅಂತ ಹೇಳಿ ಕೇಳಿರುವಂತಹ ಎಷ್ಟೇ ಸ್ಥಾನಮಾನ ಪದವಿ ಪ್ರಶಸ್ತಿಗಳು ಲಭಿಸಲಿ ಮಾನವ ತನ್ನ ಮಾನವೀಯ ಗುಣಗಳನ್ನು ಮಾತ್ರ ಗಾಳಿಯಲ್ಲಿ ತೂರಿಬಿಡಬಾರದು ಸೆರೆಸಿಕ್ಕ ಸೈನಿಕರ ಮೇಲೆ ದೌರ್ಜನ್ಯ ನಡೆಸುವುದು ಯೋಧ ಧರ್ಮ ಇಲ್ಲ ಸೋತ ಸಾಮ್ರಾಜ್ಯವನ್ನು ಲೂಟಿ ಮಾಡುವುದು ಯುದ್ಧ ಧರ್ಮವಲ್ಲ ಎನ್ನುವುದು ತಲಕಾಡಿನ ಲೂಟಿಯ ವಿಚಾರದಲ್ಲಿ ವಿಷ್ಣುವರ್ಧನನ ನಿಲುವಾಗಿತ್ತು ತಲಕಾಡವರನ್ನು ತಮ್ಮವರೆಂದು ತಿಳಿದುಕೊಂಡು ಅವರ ಮನೋಭೀತಿಯನ್ನು ದೂರ ಮಾಡಿ ಶಾಂತಿ ಸ್ಥಾಪನೆ ಮಾಡಿ ನಂತರ ರಾಜಧಾನಿಗೆ ಹಿಂದಿರುಗಬೇಕೆಂದು ಅವರು ತನ್ನ ಸೈನಿಕರಿಗೆ ಆದೇಶಿಸಿದರು ಇನ್ನು ಎರಡನೇ ಪ್ರಶ್ನೆ ಬನದಮ್ಮನಹಳ್ಳಿಯ ದೇವಾಲಯದ ಮುಂದೆ ಯಾವ ವಿಚಾರವಾಗಿ ಚರ್ಚೆ ನಡೆದಿತ್ತು ಬನದಮ್ಮನಹಳ್ಳಿಯ ದೇವಾಲಯದ ಮುಂದೆ ಭೂಮಿಯಲ್ಲಿ ಸಿಕ್ಕ ಹೊನ್ನಿನ ಕೊಪ್ಪರಿಗೆ ಯಾರಿಗೆ ಸಲ್ಲಬೇಕು ಎಂಬುದರ ಕುರಿತು ಚರ್ಚೆ ನಡೆದಿತ್ತು ವೀರಣ್ಣ ಎನ್ನುವನು ತನ್ನ ಹೊಲವನ್ನು ಎರಡು ವರ್ಷಗಳ ಹಿಂದೆ ಈರಣ್ಣನಿಗೆ ಮಾರಿದ್ದ ಈರಣ್ಣ ಹೊಲವನ್ನು ಉಳುವಾಗ ಅವನಿಗೆ ಹೊನ್ನಿನ ಕೊಪ್ಪರಿಗೆ ಸಿಕ್ಕಿತು ಅದನ್ನು ಅವನು ಬೀರಣ್ಣನ ಪೂರ್ವಿಕರು ಅವನಿಗಾಗಿ ಇಟ್ಟಿದ್ದೆಂದು ಅದನ್ನು ಅವನಿಗೆ ಹಿಂದಿರುಗಿಸಬೇಕೆಂದು ಯೋಚಿಸಿದಾಗ ಹೊಲವನ್ನು ಮಾರಿದ ತನಗೆ ಅದರ ಮೇಲೆ ಯಾವುದೇ ಹಕ್ಕಿಲ್ಲ ತನಗೆ ಹೊನ್ನಿನ ಕೊಪ್ಪರಿಗೆ ಬೇಡವೆಂದು ಬೀರಣ್ಣ ನಿರಾಕರಿಸುವನು ಇದರಿಂದ ಆ ಕೊಪ್ಪರಿಗೆ ಯಾರಿಗೆ ಸೇರಬೇಕೆಂಬ ವಿಚಾರವಾಗಿ ಬನದಮ್ಮನಹಳ್ಳಿಯ ದೇವಾಲಯದ ಮುಂದೆ ಚರ್ಚೆ ನಡೆದಿತು ಇನ್ನು ಮೂರನೇ ಪ್ರಶ್ನೆ ದೈವದವರ ತೀರ್ಪಿನ ಬಗ್ಗೆ ಶಾಂತಲೆಯ ಅಭಿಪ್ರಾಯವೇನು ಬೀರಣ್ಣನು ಈರಣ್ಯನಿಗೆ ಮಾರಿದ ಹೊಲದಲ್ಲಿ ಸಿಕ್ಕ ಹೊನ್ನಿನ ಕೊಪ್ಪರಿಗೆಯು ತಮ್ಮಿಬ್ಬರಿಗೂ ಬೇಡವೆಂದು ಅವರಿಬ್ಬರೂ ವಾದಿಸುತ್ತಿರಲು ವ್ಯಾಜ್ಯ ತೀರ್ಮಾನಕ್ಕಾಗಿ ಸೇರಿದ ದೈವದವರಲ್ಲಿ ಮುಖ್ಯಸ್ಥನಾದ ಮಲ್ಲನು ನಿಮಗಿಬ್ಬರಿಗೂ ಬೇಡವಾದ ಹೊನ್ನು ರಾಜ್ಯದ ಬೊಕ್ಕಸ ಸೇರಲಿ ಎಂದು ತೀರ್ಪು ನೀಡಿದರು ಮರೆಯಲ್ಲಿ ನಿಂತು ಇದೆಲ್ಲವನ್ನು ಕೇಳಿಸಿಕೊಳ್ಳುತ್ತಿದ್ದ ಗಂಡುಡಿಗೆಯಲ್ಲಿದ್ದ ಹೊಯ್ಸಳ ರಾಣಿ ಶಾಂತಲೆಯು ಮುಂದೆ ಬಂದು ಕೂಡದು ಎನ್ನುವಳು ಅವರು ಕಾರಣವನ್ನು ಕೇಳಿದಾಗ ಬೊಕ್ಕಸಕ್ಕೆ ಸೇರಲು ಇದು ಸಾಮ್ರಾಟರ ದುಡಿಮೆಯಲ್ಲ ಅವರ ಬೆವರಿನ ಫಲ ಅಲ್ಲ ಅದು ಪ್ರಜೆಗಳ ಬೆವರಿನ ಫಲ ಎಂದು ಅಭಿಪ್ರಾಯಪಡುವಳು ಇನ್ನು ನಾಲ್ಕನೇ ಪ್ರಶ್ನೆ ಶಾಂತಲೆ ನೀಡಿದ ತೀರ್ಪೇನು ಕೊಪ್ಪರಿಗೆ ಹಣವು ರಾಜ್ಯದ ಬೊಕ್ಕಸಕ್ಕೆ ಸೇರಬೇಕೆಂದು ದೈವದವರಲ್ಲಿ ಮುಖ್ಯಸ್ಥನಾದ ಕೇತುಮಲ್ಲನು ಅಭಿಪ್ರಾಯಪಟ್ಟಾಗ ಶಾಂತಲೆಯು ಈ ಹೊನ್ನನ್ನು ನೇರವಾಗಿ ರಾಜ್ಯದ ಬೊಕ್ಕಸಕ್ಕೆ ಸೇರಿಸುವುದಿಲ್ಲ ಇದು ದೈವದ ದುಡ್ಡು ದೇವ ಕಾರ್ಯಕ್ಕೆ ವಿನಿಯೋಗವಾಗಬೇಕು ನಮ್ಮ ಸಂಸ್ಕೃತಿಯ ಶ್ರೀಮಂತಿಕೆಗೆ ಸಾಕ್ಷಿಯಾಗಿ ಒಂದು ಕಲಾ ದೇಗುಲವನ್ನು ರಾಜಧಾನಿ ದ್ವಾರ ಸಮುದ್ರದಲ್ಲಿ ನಿರ್ಮಿಸಬೇಕು ಎಂಬುದು ತನ್ನ ಬಹುದಿನಗಳ ಆಸೆ ಅವಳಿ ದೇವಗುಲಗಳ ಶಿಲ್ಪಕಲೆ ಹೊಯ್ಸಳರ ಶೈಲಿಗೆ ಮಾದರಿಯಾಗಬೇಕು ವೇಲಾಪುರಿಯ ಚನ್ನಕೇಶವ ದೇವಾಲಯದಲ್ಲಿ ಲಾರಿತ್ಯವಿದ್ದರೆ ದ್ವಾರ ಸಮುದ್ರದ ದೇಗುಲದಲ್ಲಿ ಭವ್ಯತೆ ನೆಲೆಗೊಂಡಿರಬೇಕು ಅಂತಹ ಒಂದು ಕಲಾಪೂರ್ಣ ದೇವಾಲಯಕ್ಕಾಗಿ ಈ ಹೊನ್ನು ವಿನಿಯೋಗವಾಗಲಿ ಎಂದು ತೀರ್ಪು ನೀಡಿದಳು ಈ ಕೊಟ್ಟಿರುವ ಪ್ರಶ್ನೆಗಳಿಗೆ ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಕೇಳಿರುವಂಥದ್ದು ಮೊದಲನೇ ಪ್ರಶ್ನೆ ಚೋಳ ದೊರೆ ಕುಲೋತ್ತಂಗನು ಹೊಯ್ಸಳ ಸಾಮ್ರಾಜ್ಯದ ಮೇಲೆ ಯುದ್ಧ ಸಾರಲು ಇದ್ದ ಕಾರಣ ಹಾಗೂ ಪರಿಣಾಮವನ್ನು ವಿವರಿಸಿ ಅಂತ ಕೇಳಿರುವಂಥ ಹೊಯ್ಸಳ ಸಾಮ್ರಾಜ್ಯದ ಪ್ರಗತಿಯನ್ನು ಕಂಡು ದಿನೇ ದಿನೇ ಪ್ರವರ್ಧಮಾನಕ್ಕೆ ಬರುತ್ತಿರುವ ವಿಷ್ಣುವರ್ಧನ ಭೂಪಾಲನನ್ನು ಸದೆಬೆಡೆಯಬೇಕೆಂದು ಶತ್ರು ಹವಣಿಸುತ್ತಿದ್ದರು ಅವರಲ್ಲಿ ಚೋಲಮಂಡಲ ಕುಲೋತ್ತುಂಗನು ಪ್ರಮುಖನಾಗಿದ್ದು ಅವನು ಅಖಂಡ ಭಾರತದ ಒಡೆತನ ಬೇಕೆಂದು ಬಯಸುತ್ತಿದ್ದು ಗಂಗಾ ಸಾಮ್ರಾಜ್ಯವನ್ನು ತನ್ನ ವಶಪಡಿಸಿಕೊಳ್ಳಬೇಕೆಂದು ರಾಜಪ್ರತಿನಿಧಿಯಾದ ಆದಿಯಮ ಪ್ರಚೋದಿಸಿ ದ್ವಾರ ಸಮುದ್ರದ ಮೇಲೆ ಕಳುಹಿಸಿದ ಇದನ್ನು ಗುಪ್ತಚಾರರಿಂದ ತಿಳಿದ ಹೊಯ್ಸಳೇಶ್ವರನು ಸಕಲ ಸೇನಾ ಸಮೇತನಾಗಿ ಯುದ್ಧಕ್ಕೆ ಸನ್ನದ್ಧನಾಗಲೇ ಬೇಕಾಯಿತು ದ್ವಾರ ಸಮುದ್ರದ ಸೇನೆ ಚೈತ್ರ ಯಾತ್ರೆ ಹೊರಟು ಮಳವಳ್ಳಿ ಮುಡುಕು ತೊರೆಗಳ ಬಳಿಯಲ್ಲಿ ಘನಘೋರ ಯುದ್ಧ ನಡೆದು ಹೊಯ್ಸಳರ ಕೈಮೇಲಾಗಿ ಚೋಳ ಸೇನೆ ಕಂಗಾಲಾಯಿತು ಆದಿಯಮ ಯುದ್ಧದಲ್ಲಿ ಮಡಿದ ಅವನು ಸತ್ತ ಸುದ್ದಿ ತಿಳಿಯುತ್ತಲೇ ಚೋಳ ಸೇನೆ ದಿಕ್ಕುಪಾಲಾಗಿ ಓಡಿತು ತಲಕಾಡ ಕೋಟೆ ಸುಲಭವಾಗಿ ವಿಷ್ಣುವರ್ಧನ ಭೂಪಾಲನ ಕೈ ವಶವಾಯಿತು ಸಮಸ್ತ ಸೇನೆಯು ತಲಕಾಡುಗೊಂಡನಿಗೆ ಜಯವಾಗಲಿ ಎಂದು ಜಯಕಾರ ಹಾಕಿತು ಇನ್ನು ಎರಡನೇ ಪ್ರಶ್ನೆ ಬನದಮ್ಮನಹಳ್ಳಿಯ ಪಂಚಾಯಿತಿಯಲ್ಲಿ ನಡೆದ ನ್ಯಾಯ ಹಾಗೂ ಅದರ ತೀರ್ಪಿನ ಬಗ್ಗೆ ವಿವರಿಸಿ ಅಂತ ಹೊಯ್ಸಳ ದೊರೆ ವಿಷ್ಣುವರ್ಧನ್ ಚೋಳರೊಂದಿಗೆ ಯುದ್ಧದಲ್ಲಿ ನಿರತನಾಗಿದ್ದ ಸಂದರ್ಭದಲ್ಲಿ ವಿಷ್ಣುವರ್ಧನ ರಾಣಿ ಶಾಂತಲೆಯು ರಾಜ್ಯದ ರಕ್ಷಣೆಗೆ ನಿಂತಳು ಪ್ರಜಾನುರಾಗಿಯಾಗಿದ್ದ ರಾಣಿಯು ಮಾರುವೇಷ ಧರಿಸಿ ರಾಜ್ಯದ ವಿದ್ಯಮಾನಗಳನ್ನು ತಿಳಿಯಲು ಸಂಚರಿಸಿದ್ದ ಸಂದರ್ಭದಲ್ಲಿ ಬನದಮ್ಮನಹಳ್ಳಿಯ ಬನಶಂಕರಿ ದೇವಾಲಯದ ಬಳಿ ಭೂಮಿಯಲ್ಲಿ ಸಿಕ್ಕ ಹೊನ್ನಿನ ಕೊಪ್ಪರಿಗೆ ಯಾರಿಗೆ ಸಿಗಬೇಕೆಂಬ ಕುರಿತು ವ್ಯಾಜ್ಯ ತೀರ್ಮಾನ ನಡೆಯುತ್ತಿತ್ತು ಬೀರಣ್ಣನೆನ್ನುವನು ಈರಣ್ಣನಿಗೆ ಮಾರಿದ ಹೊಲದಲ್ಲಿ ಹೊನ್ನಿನ ಕೊಪ್ಪರಿಗೆ ಸಿಕ್ಕಾಗ ಈರಣ್ಣನು ಅದನ್ನು ಬೀರಣ್ಣನಿಗೆ ಸಲ್ಲಬೇಕೆಂದು ಹೇಳಲು ಬೀರಣ್ಣನು ಹೊಲವನ್ನು ಮಾರಿದ ಮೇಲೆ ಅದರ ಮೇಲೆ ತನಗೆ ಯಾವುದೇ ಹಕ್ಕು ಇಲ್ಲವೆಂದು ಇಬ್ಬರೂ ತಮಗೆ ಹೊನ್ನು ಬೇಡವೆಂದು ಕೇಳಿ ಹೇಳಿದಾಗ ನ್ಯಾಯ ತೀರ್ಮಾನ ನೀಡಲು ಬಂದ ದೈವದವರು ಹಾಗಾದರೆ ಬಂಗಾರದ ಕೊಪ್ಪರಿಗೆಯೂ ರಾಜ್ಯದ ಬೊಕ್ಕಸಕ್ಕೆ ಸೇರಲಿ ಎಂದು ತೀರ್ಪು ನೀಡಿದ ಕೊಟ್ಟರು ಗಂಡುಡಿಗೆಯಲ್ಲಿದ್ದ ಶಾಂತಲಿಯು ಅದು ಪ್ರಜೆಗಳ ಬೆವರಿನ ಫಲ ಅವರಿಗೆ ಸೇರಬೇಕು ರಾಜ್ಯದ ಬೊಕ್ಕಸಕ್ಕೆ ಸೇರಕೂಡದು ಎಂದಳು ಆದರೆ ಅವರು ಪ್ರಜೆಗಳೆಲ್ಲರೂ ಹೆಸಳೇಶ್ವರನ ಮಕ್ಕಳಾದುದರಿಂದ ರಾಜ್ಯದ ಬೊಕ್ಕಸಕ್ಕೆ ಸೇರಲಿ ಎಂದು ವಾದಿಸಿದರು ತನ್ನ ಪ್ರಜೆಗಳ ಪ್ರಾಮಾಣಿಕತೆಯನ್ನು ನಿಷ್ಠೆಯನ್ನು ಮೆಚ್ಚಿದ ರಾಣಿ ಶಾಂತಲಿಯು ಕೊನೆಗೆ ಆ ಹಣವನ್ನು ನೇರವಾಗಿ ರಾಜ್ಯದ ಬೊಕ್ಕಸಕ್ಕೆ ಸೇರಿಸದೆ ನಮ್ಮ ಸಂಸ್ಕೃತಿಯ ಶ್ರೀಮಂತಿಕೆಗೆ ಸಾಕ್ಷಿಯಾಗಿ ಒಂದು ಕಲಾ ದೇಗುಲವನ್ನು ರಾಜಧಾನಿ ದ್ವಾರ ಸಮುದ್ರದಲ್ಲಿ ನಿರ್ಮಿಸಲು ಆ ಹೊನ್ನು ವಿನಿಯೋಗವಾಗಲೆಂದು ತೀರ್ಪು ನೀಡಿದಳು ಈ ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ ಅಂತ ಕೇಳಿರುವಂಥದ್ದು ಮೊದಲನೇ ಸಂದರ್ಭ ತಲಕಾಡುಗೊಂಡನಿಗೆ ಜಯವಾಗಲಿ ಈ ಮೇಲಿನ ವಾಕ್ಯವನ್ನು ಸಾಶಿ ಮರಳಯ್ಯನವರು ಬರೆದ ನಾಟ್ಯಮಯೂರಿ ಎಂಬ ಕೃತಿಯಿಂದ ಆರಿಸಲಾದ ಪ್ರಜಾನಿಷ್ಠೆ ಎಂಬ ಗದ್ಯಭಾಗದಿಂದ ಭಾಗದಿಂದ ಆಯ್ದುಕೊಳ್ಳಲಾಗಿದೆ ಸಂದರ್ಭ ಹೊಯ್ಸಳ ದೊರೆ ವಿಷ್ಣುವರ್ಧನ್ ಪ್ರವರ್ಧಮಾನಕ್ಕೆ ಬರುತ್ತಿದ್ದುದನ್ನು ನೋಡಿದ ಶತ್ರು ಅನೇಕರು ಅವನನ್ನು ಸದೆಬಡಿಯಲು ಹವಣಿಸುತ್ತಿದ್ದರು ಅವರಲ್ಲಿ ಪ್ರಮುಖನಾದ ಚೋಳ ದೊರೆ ಕುರುತ್ತೊಂಗನು ಆದಿಯಮ ಎಂಬ ರಾಜಪ್ರತಿನಿಧಿಯನ್ನು ಪ್ರಚೋದಿಸಿ ದ್ವಾರ ಸಮುದ್ರದ ಮೇಲೆ ದಾಳಿ ಮಾಡಲು ಕಳಿಸಿದಾಗ ಹೊಯ್ಸಳೇಶ್ವರ ವಿಷ್ಣುವರ್ಧನನು ಸಹ ಅನಿವಾರ್ಯವಾಗಿ ಯುದ್ಧದ ಸಿದ್ಧತೆ ಮಾಡಿಕೊಂಡು ತನ್ನ ಸೈನ್ಯದೊಂದಿಗೆ ತಲಕಾಡಿನ ಕಡೆ ಹೊರಟನು ಮಳವಳ್ಳಿ ಮುಡುಕುತೊರೆಗಳ ಬಳಿಯಲ್ಲಿ ಘನಘೋರ ಯುದ್ಧ ನಡೆದು ಹೊಯ್ಸಳರ ಕೈ ಮೇಲಾಗಿ ಆದಿಯಮ ಯುದ್ಧದಲ್ಲಿ ಮಡಿದು ಚೋಳರ ಸೇನೆ ದಿಕ್ಕುಪಾಲಾಗಿ ತಲಕಾಡು ಕೋಟೆ ಸುಲಭವಾಗಿ ವಿಷ್ಣುವರ್ಧನ ಕೈವಶವಾದಾಗ ಅವನ ಸಮಸ್ತ ಸೇನೆಯು ಮೇಲಿನಂತೆ ಜೈಕಾರ ಹಾಕಿತು ಸ್ವಾರಸ್ಯ ಹೊಯ್ಸಳೇಶ್ವರ ವಿಷ್ಣುವರ್ಧನನ ಗೆಲುವನ್ನು ಕಂಡು ಅವನ ಸೇನೆ ಹರ್ಷಿಸಿದ ಸಂಭ್ರಮದ ಸಂದರ್ಭ ಇದಾಗಿದೆ ಇನ್ನು ಎರಡನೇ ಸಂದರ್ಭ ಸೆರೆಸಿಕ್ಕ ಸೈನಿಕರ ಮೇಲೆ ದೌರ್ಜನ್ಯ ನಡೆಸುವುದು ಯೋಧ ಧರ್ಮವಲ್ಲ ಈ ಮೇಲಿನ ವಾಕ್ಯವನ್ನು ಸಾಶಿ ಮೊರಳಯ್ಯನವರು ಬರೆದ ನಾಟ್ಯಮಯೂರಿ ಎಂಬ ಕೃತಿಯಿಂದ ಆರಿಸಲಾದ ಪ್ರಜಾನಿಷ್ಠೆ ಎಂಬ ಗದ್ಯ ಭಾಗದಿಂದ ಆಯ್ದುಕೊಳ್ಳಲಾಗಿದೆ ಈ ಮಾತನ್ನು ಹೊಯ್ಸಳ ದೊರೆ ವಿಷ್ಣುವರ್ಧನ್ ಹೇಳಿದ್ದಾನೆ ಸಂದರ್ಭ ಹೊಯ್ಸಳರು ಚೋಳ ಸೇನೆಯ ಮೇಲೆ ವಿಜಯ ಸಾಧಿಸಿದಾಗ ಹೊಯ್ಸಳರಲ್ಲಿ ಹಲವರು ತಲಕಾಡನ್ನು ಲೂಟಿ ಮಾಡಬೇಕೆಂದು ಇಚ್ಛಿಸಿದರು ಆಗ ವಿಷ್ಣುವರ್ಧನ್ ಕೆಚ್ಚೆದೆ ಕಟ್ಟಾಳುಗಳೇ ಇದು ನಮ್ಮ ವಿಜಯದ ದಿನವೆಂದು ತಿಳಿದು ಮೈಮರೆಯಬಾರದು ಇದು ನಮ್ಮ ಸತ್ವ ಪರೀಕ್ಷೆಯ ಸಮಯವೂ ಹೌದು ಆದ್ದರಿಂದ ಎಷ್ಟೇ ಸ್ಥಾನಮಾನ ಪದವಿ ಪ್ರಶಸ್ತಿಗಳು ಲಭಿಸಲಿ ಮಾನವ ತನ್ನ ಮಾನವೀಯ ಗುಣಗಳನ್ನು ಮಾತ್ರ ಗಾಳಿಯಲ್ಲಿ ತೂರಿ ಬಿಡಬಾರದು ಸೆರೆಸಿಕ್ಕ ಸೈನಿಕರ ಮೇಲೆ ದೌರ್ಜನ್ಯ ನಡೆಸುವುದು ಯೋಧ ಧರ್ಮ ಅಲ್ಲ ಸೋತ ಸಾಮ್ರಾಜ್ಯವನ್ನು ಲೂಟಿ ಮಾಡುವುದು ಯುದ್ಧ ಧರ್ಮವಲ್ಲ ಎಂದು ಹೇಳಿದನು ಸ್ವರಸ್ಯ ಯುದ್ಧದಲ್ಲಿ ಗೆಲುವು ಪ್ರಧಾನವಾದುದು ನಿಜವೇ ಆದರೂ ಮಾನವೀಯ ಗುಣಗಳು ಅತೀ ಅಗತ್ಯ ಅಸಹಾಯ ಸ್ಥಿತಿಯಲ್ಲಿರುವ ಸೆರೆಯಾದ ಶತ್ರು ಸೈನಿಕರ ಮೇಲೆ ದೌರ್ಜನ್ಯ ನಡೆಸಬಾರದೆಂಬ ಹೊಯ್ಸಳೇಶ್ವರನ ಮಾನವೀಯ ಮೌಲ್ಯವನ್ನು ಇಲ್ಲಿ ನೋಡಬಹುದಾಗಿದೆ ಇನ್ನು ಮೂರನೇ ಸಂದರ್ಭ ತಾಂಬೂಲ ಉಗಿದ ಮೇಲೆ ಮತ್ತೆ ಎತ್ತಿ ಬಾಯಾಗಾಕೊಳ್ಳೋ ಕೆಟ್ಟತನ ಬೇಡ ಈ ಮೇಲಿನ ವಾಕ್ಯವನ್ನು ಸಾಶಿ ಮರಳಯ್ಯನವರು ಬರೆದ ನಾಟ್ಯಮಯೂರಿ ಎಂಬ ಕೃತಿಯಿಂದ ಆರಿಸಲಾದ ಪ್ರಜಾನಿಷ್ಠೆ ಎಂಬ ಗದ್ಯ ಭಾಗದಿಂದ ಆಯ್ದುಕೊಳ್ಳಲಾಗಿದೆ ಸಂದರ್ಭ ಹೊಯ್ಷಳೇಶ್ವರ ವಿಷ್ಣುವರ್ಧನನು ದಂಡಯಾತ್ರೆ ಕೈಗೊಂಡ ಸಂದರ್ಭದಲ್ಲಿ ರಾಜ್ಯದ ರಕ್ಷಕಳಾಗಿ ನಿಂತಿದ್ದ ರಾಣಿ ಶಾಂತಲೆಯು ತನ್ನ ರಾಜ್ಯದಲ್ಲಿ ನಡೆಯುವ ವಿದ್ಯಮಾನ ತಿಳಿಯುವ ಸಂದರ್ಭದಲ್ಲಿ ಮಾರುವೇಷ ಧರಿಸಿ ಓಡಾಡುತ್ತಿದ್ದ ಆ ರಾಜ್ಯಕ್ಕೆ ಸೇರಿದ್ದ ಬನದಮ್ಮನಹಳ್ಳಿಯ ಬನಶಂಕರಿ ದೇವಾಲಯದಲ್ಲಿ ಭೂಮಿಯಲ್ಲಿ ಸಿಕ್ಕಿದ್ದ ಹೊನ್ನು ಯಾರಿಗೆ ಸಲ್ಲಬೇಕು ಎಂಬ ವ್ಯಾಜ್ಯದ ಕುರಿತು ದೈವದವರ ಚರ್ಚೆ ನಡೆಸಿದ್ದರು ವೀರಣ್ಣನೋವನ್ನು ಈರಣ್ಣನಿಗೆ ಮಾರಿದ ಹೊಲದಲ್ಲಿ ಸಿಕ್ಕ ಹೊನ್ನಿನ ಕೊಪ್ಪರಿಗೆಯನ್ನು ಅವನು ಬೀರಣ್ಣನಿಗೆ ಮರಳಿಸಲು ಸಿದ್ಧನಾದಾಗ ಬೀರಣ್ಣನು ಹೊಲ ಮಾರಿದ ಮೇಲೆ ತನಗೆ ಅದರ ಮೇಲೆ ಯಾವುದೇ ಹಕ್ಕಿಲ್ಲ ಆ ಹೊನ್ನಿನ ಕೊಪ್ಪರಿಗೆ ಏನಿದ್ದರೂ ಈರಣ್ಣನದೇ ಎನ್ನುವು ಆದರೆ ಈರಣ್ಣನು ತನ್ನ ಹಣ ತಾನು ಹಣ ಕೊಟ್ಟಿದ್ದು ಮಣ್ಣಿಗೆ ಹೊರತು ಹೊನ್ನಿಗಲ್ಲ ಇದು ಬೀರಣ್ಣನಿಗೆ ಸೇರಲೇಬೇಕು ಎಂದಾಗ ಬೀರಣ್ಣನು ಮೇಲಿನಂತೆ ಹೇಳುವನು ಸ್ವಾರಸ್ಯ ಹೊಯ್ಸಳ ಸಾಮ್ರಾಜ್ಯದ ಪ್ರಜೆಗಳ ಪ್ರಾಮಾಣಿಕತೆ ಇಲ್ಲಿ ವ್ಯಕ್ತವಾಗಿದೆ ಇನ್ನು ಉ ಬಿಟ್ಟ ಸ್ಥಳದಲ್ಲಿ ಸೂಕ್ತ ಪದವನ್ನು ತುಂಬಿರಿ ಅಂತ ಕೇಳಿರುವಂಥದ್ದು ದ್ವಾರ ಸಮುದ್ರದ ಸೇನೆ ಡ್ಯಾಶ್ ಕಡೆಗೆ ಚೈತ್ರಯಾತ್ರೆ ಹೊರಟಿತು ದ್ವಾರ ಸಮುದ್ರದ ಸೇನೆ ತಲಕಾಡಿನ ಕಡೆಗೆ ಚೈತ್ರಯಾತ್ರೆ ಹೊರಟಿತು ಎರಡನೆಯದು ಮಾನವ ತನ್ನ ಡ್ಯಾಶ್ ಗುಣಗಳನ್ನು ಗಾಳಿಯಲ್ಲಿ ತೂರಿಬಿಡಬಾರದು ಮಾನವ ತನ್ನ ಮಾನವೀಯ ಗುಣಗಳನ್ನು ಗಾಳಿಯಲ್ಲಿ ತೂರಿಬಿಡಬಾರದು ನಿಮ್ಮ ಊರಿನ ಹಣ ನಮ್ಮೂರಿನ ಡ್ಯಾಶ್ ವಿನಿಯೋಗವಾಗಲಿ ನಿಮ್ಮ ಊರಿನ ಹಣ ನಮ್ಮೂರಿನ ಏಳಿಗೆಗಾಗಿಯೇ ವಿನಿಯೋಗವಾಗಲಿ ಇನ್ನು ನಾಲ್ಕನೇ ಬಿಟ್ಟ ಸ್ಥಳ ಬನದಮ್ಮನಹಳ್ಳಿಯ ಜನರಿಗೆ ಡ್ಯಾಶ್ ಒಂದೇ ಮೆಟ್ಟಿಲಲ್ಲಿ ಉಳಿಯಿತು ಬನದಮ್ಮನಹಳ್ಳಿಯ ಜನರಿಗೆ ಸ್ವರ್ಗ ಒಂದೇ ಮೆಟ್ಟಿಲಲ್ಲಿ ಉಳಿಯಿತು ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಇತರ ವಿಡಿಯೋಗಳು ವೀಕ್ಷಿಸಬೇಕಂದಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಲಿಂಕ್ ಇರ್ತದೆ ಗದ್ಯ ಪದ್ಯ ಮತ್ತು ಪೂರಕ ಗದ್ಯಗಳಿಗೆ ಸಂಬಂಧಿಸಿದಂತೆ ವಿಡಿಯೋಗಳು ಇರುವಂತದ್ದಾಗಿದೆ ಮತ್ತೆ ಮುಂದಿನ ಭಾಗದಲ್ಲಿ ಇನ್ನಷ್ಟು ಮಾಹಿತಿಗಳೊಂದಿಗೆ ಭೇಟಿಯಾಗೋಣ ಧನ್ಯವಾದ